ಕಪ್ಪುಶಿಲಾ ನಿರ್ಮಿತ ದಕ್ಷಿಣ ಭಾರತದಲ್ಲಿಯೇ ಅಪರೂಪದ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಪೂರೈಸುವ ಕಾಮಧೇನುವಿನ ಸನ್ನಿಧಿಯಲ್ಲಿ ವೈಭವದ ಮೂರನೇ ದಿನದ ಆಲೆಮನೆ ಹಬ್ಬ ಗೋಸಂಧ್ಯಾ ಕಾರ್ಯಕ್ರಮ ಸಂಪನ್ನಗೊಂಡಿತು. ಸರಣಿ 4 ದಿನಗಳ ಆಲೆಮನೆ ಹಬ್ಬದ ಕೇಂದ್ರ ಬಿಂದುವಾದ ಗೋಸಂಧ್ಯಾ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಕೆ ಶೆಟ್ಟಿಯವರು ಮಾತನಾಡಿ, ಇಂದು ಗೋಪಾಲನೆಯಿಂದ ಯುವ ಜನಾಂಗ ವಿಮುಖವಾಗುತ್ತಿದೆ. ಇದು ತೀರಾ ವಿಷಾದಕರ ವಿಷಯ. ಆರ್ಥಿಕ ಹಾಗೂ ಪಾರಮಾರ್ಥಿಕವಾಗಿ ಗೋವಿನ ಮೌಲ್ಯವನ್ನು ಬೆಲೆ ಕಟ್ಟಲಾಗದು. ನನ್ನ ಕ್ಷೇತ್ರದಲ್ಲಿರುವ ಈ ಗೋಶಾಲೆಗೆ ನನ್ನ ಸಹಾಯ ನಿರಂತರವಾಗಿರುತ್ತದೆ. ಎಲ್ಲಿ ಗೋಸೇವೆ ನಡೆಯುತ್ತದೆಯೋ ಅಲ್ಲಿ ನಮ್ಮ ಸಂಸ್ಕೃತಿ ರಕ್ಷಣೆಯಾಗುತ್ತಿರುತ್ತದೆ ಎಂದರು. ಮುಖ್ಯ ಅಭ್ಯಾಗತರಾಗಿ ಆಗಮಿಸಿದ್ದ ಇಸ್ರೋದ ನಿವೃತ್ತ ವಿಜ್ಞಾನಿಗಳಾದ PJ Bhat ಅವರು ಸಮರ್ಥ ಆಡಳಿತ ಸಮಿತಿಯ ತಂಡವನ್ನು ಕಟ್ಟಿಕೊಂಡ ಈ ಗೋಶಾಲೆ ಸಾಕಷ್ಟು ಶ್ರಮವಹಿಸಿ ಅಭಿವೃದ್ಧಿಗೆ ಅಹರ್ನಿಶಿ ಶ್ರಮಿಸುತ್ತಿದೆ. ಈ ಕಾಲದಲ್ಲಿಯೂ ಹಿಂದಿನ ನಮ್ಮ ಗೋಪರಂಪರೆಯ ಪೀಳಿಗೆಯ ರಕ್ಷಣೆಗಾಗಿ ಶ್ರಮಿಸುತ್ತಿರುವ ಬ್ಯಾಂಕ್ ಅಭಿನಂದನೀಯ. ಈ ಗೋಶಾಲೆಯ ಆವರಣದಲ್ಲಿ ವಿಶೇಷವಾದ ಅನುಭೂತಿ ಉಂಟಾಗುತ್ತದೆ. ನಾವೆಲ್ಲರೂ ಇವರ ವಿಧಾಯಕ ಕೆಲಸಕ್ಕೆ ಕೈಜೋಡಿಸೋಣ ಎಂದರು. ಮೈಸೂರು ವಿಭಾಗದ ಇನ್ಫೋಸಿಸ್ ಕಂಪನಿಯ ಉಪಾಧ್ಯಕ್ಷರಾದ ವಿನಾಯಕ್ ಪಿ ಹೆಗಡೆಯವರು ಗೋವಿನೊಂದಿಗೆ ಇದ್ದ ತಮ್ಮ ಬಾಲ್ಯದ ಒಡನಾಟವನ್ನು ಸ್ಮರಿಸಿಕೊಳ್ಳುತ್ತಾ, ವಿಶೇಷ ಹಿಂದೂ ಧಾರ್ಮಿಕ ಉತ್ಸವಗಳಲ್ಲಿ ಗೋವನ್ನು ಪೂಜಿಸುವ ವಿಧಾನ ಇಂದಿಗೂ ಇದೆ. ಅಷ್ಟು ಆಧ್ಯಾತ್ಮಿಕವಾಗಿ ನಮ್ಮಲ್ಲಿ ಅದು ಹಾಸುಹೊಕ್ಕಾಗಿದೆ. ಗೋರಕ್ಷಣೆಯ ಕಾರ್ಯ ಕೇವಲ ಗೋಶಾಲೆ ಅಷ್ಟೇ ಅಲ್ಲ, ರಕ್ಷಣೆಯ ಕೆಲಸ ಸಾಮಾಜಿಕ ಆಂದೋಲನವಾಗಬೇಕು ಎಂದರು. ಇನ್ನೋರ್ವ ಅತಿಥಿಗಳಾದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು, ಉದ್ಯಮಿಗಳು ಆಗಿರುವಂಥ ಪ್ರದೀಪ್ ನಾಯ್ಕ್ ಅವರು ಶ್ರೀ ರಾಮಚಂದ್ರಾಪುರ ಮಠ ಹಾಗೂ ಗೋವಿನೊಂದಿಗಿನ ಬಾಂಧವ್ಯವನ್ನು ಸ್ಮರಿಸುತ್ತಾ, ಶ್ರೀ ರಾಘವೇಶ್ವರ ಸ್ವಾಮೀಜಿಗಳು ಯಾವಾಗಲೂ ಗೋವಿನ ಕುರಿತಾದ ಆಂದೋಲನವನ್ನೇ ಮಾಡಿ ನಮ್ಮನ್ನೆಲ್ಲ ಜಾಗೃತಗೊಳಿಸಿದ್ದಾರೆ. ಹಿಂದಿನ ಉಪಪ್ರಧಾನಿ ಲಾಲ್ಕೃಷ್ಣ ಅದ್ವಾನಿಯವರು ಕೂಡ ತಮ್ಮ ಆಟೋಬಯೋಗ್ರಫಿಯಲ್ಲಿ ಗೋವಿನ ರಕ್ಷಣೆಯ ಕುರಿತಾದ ಕಾಳಜಿಯ ಆಂದೋಲನಗಳಲ್ಲಿ ಪರಮಪೂಜ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರನ್ನು ಉಲ್ಲೇಖಿಸಿದ್ದಾರೆ. ನಾವೆಲ್ಲರೂ ಕೂಡ ಕಟುಕರ ಕೈಯಿಂದ ಗೋವನ್ನು ರಕ್ಷಿಸಲು ತಂಡಗಳನ್ನು ಮಾಡಿಕೊಂಡು ನೂರಾರು ಗೋವುಗಳ ರಕ್ಷಣೆ ಮಾಡಿದ್ದು ನೆನಪಿಗೆ ಬರುತ್ತಿದೆ. ನಮ್ಮೊಡನೆ ಸಮಗ್ರ ಗೋ ಪರಂಪರೆಯೇ ಇದೆ. ಅವುಗಳನ್ನು ರಕ್ಷಿಸಿಕೊಳ್ಳಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ ಎಂದರು. DFO Yogish Kumar CKಯವರು ಗೋಜಾಗೃತಿಯ ಇಂತಹ ಕಾರ್ಯಕ್ರಮಗಳನ್ನು ಸಂಘಟಿಸಿ ಈ ಮುಖಾಂತರ ಗೋ ಜನಜಾಗೃತಿ ಉಂಟು ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯ. ನಾವು ಕೂಡ ಕೃಷಿ ಪರಂಪರೆ, ಗೋ ಪರಂಪರೆಯಿಂದಲೇ ಬಂದವರು. ಗೋವಿನ ಕುರಿತಾದ ಯಾವ ಸೇವೆಯೂ ಕೀಳಲ್ಲ. ಗೋ ಸಂತತಿಯನ್ನು ಉಳಿಸುವ ಬೆಳೆಸುವ ಕಾರ್ಯಕ್ಕೆ ಮೊದಲ ಆದ್ಯತೆ ನೀಡಬೇಕಾಗಿದೆ ಎಂದು ನುಡಿದರು. ಮುರಳೀಧರ ಪ್ರಭು ಅವರು ಸಭಾಧ್ಯಕ್ಷತೆಯನ್ನು ವಹಿಸಿದ್ದರು. ವೇದಿಕೆಯ ಮೇಲೆ ಹೊನ್ನಾವರ ಹವ್ಯಕ ಮಂಡಲದ ಅಧ್ಯಕ್ಷರಾದ RG Hegde Mudare, ಉಪಾಧ್ಯಕ್ಷರಾದ RG Bhat ಉಪಸ್ಥಿತರಿದ್ದರು. ಗೋಶಾಲೆಯ ಕೋಶಾಧಿಕಾರಿಗಳಾದ ಸುಬ್ರಾಯ ಭಟ್ ಅವರು ಗೋಶಾಲೆಯ ವಾರ್ಷಿಕ ವರದಿ ವಾಚನ ಮಾಡಿದರು. ಮಂಜುನಾಥ್ ಸುವರ್ಣಗದ್ದೆ ಪ್ರಾಸ್ತಾವಿಕ ಮಾತನಾಡಿದರು. ಶಾಲೆಯ ಕಾರ್ಯದರ್ಶಿ ಅರುಣ್ ಹೆಗಡೆಯವರು ಆಗಮಿಸಿದ ಸರ್ವರನ್ನ ಸ್ವಾಗತಿಸಿ ಪರಿಚಯಿಸಿ ಕಾರ್ಯಕ್ರಮದ ಕೊನೆಯಲ್ಲಿ ವಂದಿಸಿದರು. ಸಭಾ ಕಾರ್ಯಕ್ರಮಕ್ಕಿಂತ ಮೊದಲು ಕಾಮಧೇನುವಿಗೆ ದೀಪೋತ್ಸವ ನಡೆಯಿತು. ನಂತರ ಮುಸ್ಸಂಜೆಯ ಹೊತ್ತಿನಲ್ಲಿ ಮಹಾನಂದಿ ಗೋಲೋಕದಲ್ಲಿ ಮಾತೆಯರಿಂದ ಗೋಕುಲದ ವ್ಯಾಕುಲ ತೊಡೆಯಲು ಗೋ ಆರತಿ ಕಾರ್ಯಕ್ರಮ ನಡೆಯಿತು. ಇಂದು ಕೂಡ ಅಂದಾಜು 4000 ಜನ ಆಗಮಿಸಿ ಗೋದರ್ಶನ, ಗವ್ಯೋತ್ಪನ್ನಗಳನ್ನು ಖರೀದಿ ಮಾಡಿ ಬಿಸಿ ಬಿಸಿ ಕಬ್ಬಿನ ಹಾಲಿನ ದೋಸೆ, ರಸಭರಿತ ಕಬ್ಬಿನ ಹಾಲು, ಹಲವು ಬಗೆಯ ದೇಸಿ ತಿಂಡಿಗಳು, ಪಪ್ಪಾಯಿ, ಬಾಳೆದಿಂಡು, ತೊಡೆದೇವು ಮುಂತಾದ ಬೆಲ್ಲದ ಉತ್ಪನ್ನಗಳನ್ನು ಖರೀದಿಸಿ ಸಂತೋಷಪಟ್ಟರು. ಸಭಾ ಕಾರ್ಯಕ್ರಮದ ಪೂರ್ವ ಹಾಗೂ ಉತ್ತರಾರ್ಧದಲ್ಲಿ ಸರಸ್ವತಿ ಎಜುಕೇಷನ್ ಕುಮಟಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಂತರ ಪ್ರಗತಿ ವಿದ್ಯಾಲಯ ಮೂರೂರು ಇಲ್ಲಿಯ ವಿದ್ಯಾರ್ಥಿಗಳಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾವಿರಾರು ಸಂಖ್ಯೆಯ ಗೋಪ್ರೇಮಿಗಳ ಮನಸ್ಸನ್ನು ಆಕರ್ಷಗೊಳಿಸಿತು. ಈ ಕಾರ್ಯಕ್ರಮ ರಾಮಚಂದ್ರಪುರ ಮಠದ ಬೇರೆ ಬೇರೆ ವಿಭಾಗ ವ್ಯವಸ್ಥೆಯ ಪದಾಧಿಕಾರಿಗಳು, ಕಾರ್ಯಕರ್ತರುಗಳು, ಗೋಶಾಲಾ ಕಮಿಟಿ, ಗೋಸಂಧ್ಯಾ ಸಮಿತಿ, ಗೋಪರಿವಾರ, ಗೋಪ್ರೇಮಿಗಳು ಸಂಪೂರ್ಣವಾಗಿ ಕೈಜೋಡಿಸಿ ಕಾರ್ಯಕ್ರಮ ಅದ್ಭುತ ಯಶಸ್ಸನ್ನು ಕಂಡಿತು.